ಹಾ ಹಾ ಓಕೆ ಓಕೆ.
ಆತ್ಮೀಯ ಬಂಧುಗಳೇ, ನಾವು ಈ ದಿನ ಆಕಸ್ಮಿಕವಾಗಿ ಸಮಾನ ಮನಸ್ಕರು ಈ ಬೇಕರಿಯಲ್ಲಿ ಸೇರಿದ್ದೇವೆ. ಇಂಥ ಈ ಸುಡು ಬಿಸಿಲಿನಲ್ಲೂ ಈಗ ನಮ್ಮ ನಿಶೆಯವರು, ನಶೆಯವರು ನಮಗೆಲ್ಲ ನಶೆ ಏರಿಸಿ ನಿಶೆಯಲ್ಲಿ ಕವಿತೆ ಓದಬೇಕಂತ ನಾನು ಮೊದಲನೇದಾಗಿ ಉದ್ಘಾಟಕ ಉದ್ಘಾಟಕರಾಗಿ ಕೇಳ್ಕೊಳ್ತಾ ಇದ್ದೇನೆ.
ನಶೆ ಇರುವ.
ಈಗ ನಿಶೆಯವರಿಂದ ಕಾವ್ಯವಾಚನ.
ತಮ್ಮ ಪ್ರೀತಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈಗ ನನ್ನ ಕವಿತೆ.
ಹ್ಮ್.
ಹಾಂ.
ತುಪ್ಪ ತಿನ್ನುವುದೆಂದರೆ ಇಂತಿಷ್ಟೇ ಸಾವಧಾನ ಬೇಕೆಂದು ಹೇಳಲಾಗದು ತುಪ್ಪ ತಿನ್ನಲು. ಇಂತಿಷ್ಟೇ ಸಾವಧಾನ ಬೇಕೆಂದು ಹೇಳಲಾಗದು ತುಪ್ಪ ತಿನ್ನಲು. ಹೆಚ್ಚೂ ಅಲ್ಲದ ಕಡಿಮೆಯೂ ಇಲ್ಲದ ಉರಿ ಎಂದರೆ ಉರಿ, ಕೆಂಡವಾದರೂ ಸರಿ. ಹದದಲ್ಲಿ ಕಾಯಿಸಿದ ಹಾಲಿಗೆ ಒಂದೇ ಬಾರಿ ಬರುವುದೆಲ್ಲಿ ಕೆನೆ? ಮೋಡ ಕಟ್ಟಬೇಕು, ಮೋಡ ಕಟ್ಟಬೇಕು, ಗಾಳಿ ಬೀಸಿ ಬೀಸಿ ಒತ್ತಾಗಿ ಒಂದರೊಳಗೊಂದು ಮಿಳಿತವಾಗಬೇಕು ಆವಿ. ಮಿಸುಕಾಟವಿಲ್ಲದ ಕಲ್ಲ ಬಂಡೆಯಂತೆ, ಮಿಸುಕಾಟವಿಲ್ಲದ ಕಲ್ಲ ಬಂಡೆಯಂತೆ ಸುರಿಸಲಾರದು ಬಂಡೆ ಕಣ್ಣೀರನ್ನು. ಗಾಳಿಗೆ ಆಹುತಿಯಾದ ಮೋಡ ಅತ್ತಂತೆ ಕುದಿದು ಕುದಿದು ಕಟ್ಟದಿರದೇನು ಕೆನೆ? ಹೆಪ್ಪಿಟ್ಟು ಹೆಪ್ಪಿಟ್ಟು ಅದನ್ನಷ್ಟೇ ನಿನ್ನ ಕರುಣೆಗೆ ಕಾದು ಕಾದಂತೆ ಕಡೆಯಬೇಕು ಪ್ರೀತಿಯ ಹಂಬಲಿಸಿ. ಸಮಯ ಕಡಿಮೆ, ಸಮಯ ಕಡಿಮೆ ಮಿಲನದ ಘರ್ಷಣೆಗೆ ಪೂರ್ವ ತಯಾರಿಯ ಭರವೇ ಹೆಚ್ಚು. ಅಂತೂ ಇಂತೂ ಬೆಣ್ಣೆ ಬಂದಿತು. ಇನ್ನೇನು ಇನ್ನೇನು ಬೆಂಕಿಯ ನಂಪದೆ ಗತ್ಯಂತರವಿಲ್ಲ, ಅಪ್ಪಿಕೊಳ್ಳದಿರೆ ತುಪ್ಪವಿಲ್ಲ.
ಹ್ಮ್.
ಮತ್ತೆ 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 ಬಿಸಿಗಾಹುತಿಯ ಬದುಕು ರೂಢಿಯಾಗಿದೆ. ಕನ್ನಡಿಯೊಳಗಿನ ಚಿತ್ರವಾಗಬಾರದು, ಕನ್ನಡಿಯೊಳಗಿನ ಚಿತ್ರವಾ.